ಹಾಯ್ ಫ್ರೆಂಡ್ಸ್, ನಾನಿವತ್ತು ಏಕದಂತ ಮೂವಿದು ಬಂಡಲ್ ಬಡಾಯಿ ಮಾದೇವ ಸಾಂಗ್ ಹೇಳಿದ್ದೀನಿ. ಒಂದು ಲೈಕ್ ಮಾಡಿ.
ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಅಮೇರಿಕಾಗವನು ಹೋಗಿದ್ನಂತೆ, ಅಲ್ಲಿ ಎಮ್ಮೆನೂ ಹಾರ್ತೈತಂತೆ, ಒಟ್ನಲ್ಲಿ ಅವನೊಬ್ಬ ಸುಳ್ಳಿನ ಕಂತೆ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಹೇಳುವುದು ಸಿಂಗಾಪುರ್, ಹೋಗುವುದು ಕುಂದಾಪುರ್. ಹೇಳುವುದು ಸಿಂಗಾಪುರ್, ಹೋಗುವುದು ಕುಂದಾಪುರ್. ಕುಡಿಯೋ ಸರಾಬು ಸೇಂದಿ ಮಾದೇವ, ಆದರೆ ಹೇಳೋದು ಹೇಳೋದು ವಿಸ್ಕಿ ಬ್ರ್ಯಾಂಡಿ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಬರೀ ಬಂಡಲ್ ಕಣೋ, ಬರೀ ಕಿಂಡಲ್ ಕಣೋ, ಬರೀ ಓಳು ಕಣೋ, ಬರೀ ಗೋಳು ಕಣೋ. ಮಲಗೋದು ಬಸ್ ಸ್ಟ್ಯಾಂಡು, ಹೇಳುವುದು ವೆಸ್ಟ್ ಸ್ಟ್ಯಾಂಡು. ಹೇ ಮಲಗುವುದು ಬಸ್ ಸ್ಟ್ಯಾಂಡು, ಹೇಳುವುದು ವೆಸ್ಟ್ ಸ್ಟ್ಯಾಂಡು, ಹೇಳುವುದು ಚೇರ್ಮನು ಮಾದೇವ. ಆದರೆ ಹಾಗಿರೋದು ಆದರೆ ಹಾಗಿರೋದು ವಾಚುಮ್ಯಾನು. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. D D D do do do. ತಿನ್ನುವುದು ಬಟಾಣಿ, ಹೇಳುವುದು ಬಿರಿಯಾನಿ. ತಿನ್ನುವುದು ಬಟಾಣಿ, ಹೇಳುವುದು ಬಿರಿಯಾನಿ, ಹೇಳುವುದು ಏರೋಪ್ಲೇನು ಮಾದೇವ. ಆದರೆ ಏರೋದು ಏರೋದು ತೊಟ್ಟಿ ವ್ಯಾನು. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಅಮೇರಿಕಾಗವನು ಹೋಗಿದ್ನಂತೆ, ಅಲ್ಲಿ ಎಮ್ಮೆನೂ ಹಾರ್ತೈತಂತೆ, ಒಟ್ನಲ್ಲಿ ಅವನೊಬ್ಬ ಸುಳ್ಳಿನ ಕಂತೆ. ವಾ ವಾರೆ ವಾ, ವಾ ವಾರೆ ವಾ.